ನೆಕ್ಸ್ಟ್ ಅವ್ರ ಊರ್ನ ಇಂಪ್ರೂವ್ ಮಾಡೋದ್ರ ಬಗ್ಗೆ ಮಾತಾಡಿದ್ರು ಅಂತ ಅನಿಸ್ತು. ತುಂಬಾ ದಿನ ಆದ್ಮೇಲೆ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ನೋಡೋಂಥ ಸಿನಿಮಾ. ಒಳ್ಳೇದಾಗ್ಲಿ. ಅವರು ಡ್ಯಾನ್ಸ್ ಆಗ್ಲಿ, ಅವ್ರ ಆಕ್ಟಿಂಗ್ ಆಗ್ಲಿ, ಯಾವ್ದೂನು ಒಂದು 10 ಸಿನಿಮಾ ಮಾಡಿರ್ತಾರೆ ನೋಡಿ, ಆ ತರ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್. ತುಂಬಾ ಚೆನ್ನಾಗಿ ಅಪ್ಪು ಸರ್ನ ನೆನೆಸ್ತು ಮತ್ತೆ ಒಂದ್ಸಲ ಸ್ಕ್ರೀನ್ ಅಲ್ಲಿ ನೋಡ್ದಂಗಾಯ್ತು. ತುಂಬಾ ಖುಷಿ ಆಯ್ತು. ಒಳ್ಳೊಳ್ಳೆ ಸೀನ್ ಇಟ್ಟಿದ್ದಾರೆ, ಎಲ್ಲರೂ ಕುತ್ಕೊಂಡು ನೋಡ್ಬೋದು. ಯಾವ್ದೇ ವಲ್ಗರ್ ಇಲ್ಲ, ಏನು ಇಲ್ಲ, ಯಾವ್ದೇ ಕೆಟ್ಟದ್ದೇನೋ ಮಾಡಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರ ಆಕ್ಟಿಂಗ್ ಪರ್ಫೆಕ್ಟ್ ಸರ್.
ತುಂಬಾ ಚೆನ್ನಾಗಿತ್ತು. ತುಂಬಾ ಡ್ಯಾನ್ಸ್, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಫೈಟಿಂಗು, ಇದು ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅವಾರ್ಡ್ ಕೊಡ್ಸೋದು ಒಂದೇ ಬಾಕಿ.
ಚೆನ್ನಾಗಿದೆ ಸರ್. ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ನೋಡ್ಬೇಕು. ಎಲ್ಲರ ಆಕ್ಟಿಂಗು ಚೆನ್ನಾಗಿದೆ. ಹೊಸಬ ಅಂತ ಅನ್ಸೋದೇ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರವಿ ಸರ್ ಮಾತಾಡಂಗೆ ಇಲ್ಲ, ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ.
ಸೂಪರ್ ಆಗಿದೆ ಸರ್. ಫೈಟ್ ಸೂಪರ್ ಆಗಿದೆ, ಕೊರಿಯೋಗ್ರಾಫ್ ಸೂಪರ್ ಆಗಿದೆ, ಫಿಲಮ್ ಮಾತ್ರ ಎಮೋಷನ್ ಸೂಪರ್ ಆಗಿದೆ. ನೆಕ್ಸ್ಟ್ ಅಪ್ಪು ಜಾಗ ಇವರೇ ತುಂಬೋದು.
ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿ. ಮಗಳಿಗೆ ಆಯಿ, ಮಗನ್ಗೆ ಬಾಯಿ ಅಷ್ಟೇ. ಡ್ಯಾನ್ಸ್ ಮಾತ್ರ ಮಸ್ತಾಗಿ ಮಾಡ್ಯಾವ್ರೆ.
ಬೆಂಕಿಯಾಗಿತ್ತು ಡ್ಯಾನ್ಸ್ ಮಾತ್ರ ಇಬ್ರದ್ದು ಸಖತ್ತಾಗಿತ್ತು. Hero heroine second family full sir. Family ಬಂದು ನೋಡ್ಬೋದು. ಈ ಜೂನಿಯರ್ ಮೂವಿ ನೋಡಿ ಜೂನಿಯರ್ ಮೇಲೆ ಲವ್ ಆದಂಗಿದೆ. ಚೆನ್ನಾಗಿದೆ sir.
Second Puneeth sir, second Puneeth ಅತ್ಯುತ್ತಮ ಚಿತ್ರ. ಉತ್ತರ ಕರ್ನಾಟಕದವರು ಒಳ್ಳೆ ಕಲಾವಿದರು ಹೊರಗಡೆ ಬಂದಿದ್ದಾರೆ. ಅದನ್ನು ಬೆಳಕಿಗೆ ತರೋದು ನಮ್ಮೆಲ್ಲರ ಕರ್ತವ್ಯ. ಒಳ್ಳೆ ಆಕ್ಟರ್ಸ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸಂತೋಷ.
ಸೂಪರ್ ಆಕ್ಟ್ ಮಾಡಿದ್ದಾರೆ. ಹೀರೋ ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅವ್ರ ಆಕ್ಟಿಂಗು. ಎಲ್ರು ಬಂದು ಮೂವಿನ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ನನಗಂತೂ ಸಿಕ್ಕಾಪಟ್ಟೆ ಅಳು ಬಂತು ಲಾಸ್ಟ್ ಅಲ್ಲಿ ಮಾತ್ರ. ಸಖತ್ತಾಗಿದೆ. ಎಲ್ರು ಪಿಕ್ಚರು ಮೂವಿಲಿ ಥಿಯೇಟರ್ ಬಂದು ನೋಡಿ, ಕನ್ನಡ ಮೂವಿನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Movie ಚೆನ್ನಾಗಿದೆ. ತಂದೆ ಮಗಳದು ಎಮೋಷನ್ ಏನು ಯಾವ ತರ ಅಂತ ಎಲ್ಲ ಚೆನ್ನಾಗಿದೆ. ಲಾಸ್ಟಿಗೆ ಅವ್ರ ಮಗನ ಅವ್ರು ಒಪ್ಕೋಬೇಕಿತ್ತು, ನನ್ ಮಗ ಅಂತ. ಅವ್ರು ಒಪ್ಕೊಳ್ಳಿಲ್ಲ. ಅದು ಇನ್ನೂ ಫುಲ್ ಒಂಥರ ಎಮೋಷನಲ್ ಆಗಿ ಆಯ್ತು. ಮೂವಿ ಚೆನ್ನಾಗಿದೆ, ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ನೋಡ್ಬೇಕು ಅನ್ಸ ಎಲ್ಲಾರು ಬಂದು ಥಿಯೇಟರ್ ಬಂದು ನೋಡ್ಬೇಕು. ರವಿ ಸರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ನಾವು ನಮ್ಮ ಮಗನು ನಾವೆಲ್ಲ ರವಿ ಸರ್ ಮೂವಿ ಯಾವುದೇ ಆದ್ರೂ ಮಿಸ್ ಮಾಡಲ್ಲ. ಅದಕ್ಕೋಸ್ಕರ ಆಮೇಲೆ ಮಗಳ ಸೆಂಟಿಮೆಂಟ್ ಪಾತ್ರನೂ ತುಂಬಾ ಚೆನ್ನಾಗಿದೆ.
ಇಂಥ ಸಿನಿಮಾನ ನೋಡಿ, ಬಂದು ನೋಡಿ, ಥಿಯೇಟರ್ ಬಂದು ಸಿನಿಮಾ ನೋಡಿ ಗೆಲ್ಸಿ. ನಿರ್ಮಾಪಕರು ಒಳ್ಳೇದಾಗ್ತದೆ. ನಿರ್ಮಾಪಕರು ಒಳ್ಳೇದಾದ್ರೆ ನೂರಾರು ಜನ ಬರ್ತಾರೆ, ನೂರಾರು ಜನಕ್ಕೆ ಬದುಕು ಸಿಗುತ್ತೆ. ಹಾಗಾಗಿ ಈ ಸಿನಿಮಾನ ನೋಡಿ 100 ಡೇಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.